Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭಕ್ತಾಪರಾಧ ಸಹಿಷ್ಣು ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಇಪ್ಪತ್ತೊಂಬತ್ತನೇ ಪದ್ಯ. ಜಾಗು ಮಾಡದೆ ಭೋಗದಾಶೆಯ ನೀಗಿ ಪರಮಾನುರಾಗದಿಂದಲಿ ಭೋಗಿಶಯನನ ಆಗರದ ಹೆಬ್ಬಾಗಿಲಲ್ಲಿ ನಿಂತು ಕೂಗುತ್ತಲಿ ಶಿರಭಾಗಿ ಕರುಣಾಸಾಗರಣೆ ಭವರೋಗ ಭೇಷಜ ಕೈಗೊಡೆಂದನೆ ಬೇಗ ಒದಗುವ ಭಾಗವತರ ರಸ. ಜಾಗು ಮಾಡದೆ, ಆಲಸ್ಯ ಮಾಡದೆ, ಎಷ್ಟು ಸಾಧ್ಯ ಇದೆ ಅಷ್ಟು ಬೇಗದಿಂದ ಭೋಗದಾಶೆಯ ನೀಗಿ ಸಂಸಾರದ ಸುಖ, ಹೆಂಡತಿ ಮಕ್ಕಳ ಪ್ರೇಮ, ಊಟ ಉಡಿಗೆ ಇತ್ಯಾದಿ ಭೋಗದ ಸುಖವನ್ನು ಬಿಟ್ಟು ಪರಮಾನುರಾಗದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹೆಂಡತಿ ಮಕ್ಕಳು ಇವರೆಲ್ಲರಿಗಿಂತಲೂ ಪರಮಾತ್ಮನೇ ನನ್ನ, ಶ್ರೀಹರಿಯೇ ಪರಮಾತ್ಮನೇ ನನಗೆ ಪ್ರೀತ್ಯಾಸ್ಪದನಾಗಿದ್ದಾನೆ ಎಲ್ಲರಿಗಿಂತಲೂ ಅಂಥೇಳಿ ಮಹಾಭಕ್ತಿಯಿಂದ ಭೋಗಿಶಯನನ ಸರ್ಪಶಯನನಾಗಿರುವಂತಹ ಪರಮಾತ್ಮನ ಮಂದಿರದ ಆಗ ಮಂದಿರದ ಬಾಲಿ ಯಾ ಬಾಗಿಲಿನ ಹತ್ತಿರ ನಿಂತು, ಅಂದರೆ ಧಾಮತ್ರಯವಾಗಿರುವಂಥ ಶ್ವೇತದ್ವೀಪ, ಅನಂತಾಸನ, ವೈಕುಂಠ ಮಹಾಬಾ ದ್ವಾರದಲ್ಲಿ ನಿಲ್ಲು. ಪರಮಾತ್ಮ ನೀನಲ್ಲಿದ್ದೀಯಪ್ಪ, ಎಲ್ಲ ಕಡೆಗೂ ಇದೆಯಾ, ಇಲ್ಲಿ ವಿಶೇಷವಾಗಿದೆಯಾ ಅಂತ ಹೇಳಿ ವೈಕುಂಠ ಬಾಗಿಲು ಅಂತ ಹೇಳ್ತಾ ಇದೆ. ಹೃದಯ ಮಂದಿರ ಸದನವೇ ವೈಕುಂಠ. ಅಲ್ಲಿ ಬಿಂಬನಾಕನ ನಾಮಕನಾಗಿರುವಂಥ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮನನ್ನು ಸ್ತೋತ್ರ ಮಾಡುವುದಕ್ಕೋಸ್ಕರ ಮುಖ್ಯವಾದ ದ್ವಾರ ಮುಖವೇ ಆಗಿದೆ. ಆ ಮುಖದಲ್ಲಿ ಆ ಪರಮಾತ್ಮನ ನಾಮವನ್ನು ಸ್ಮರಣೆ ಮಾಡುತ್ತಾ ಪರಮಾತ್ಮ ಕೂಗುತ್ತಾ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹರಿ ಪರಮಾತ್ಮ ನೀನೇ ಕರುಣಾಸಾಗರ, ನಮ್ಮ ದುರಿತಗಳನ್ನು ನಿವಾರಣೆ ಮಾಡುವನು ನೀನೇ ಅಂಥೇಳಿ ಸ್ಮರಣೆ ಮಾಡುತ್ತಾ ಭವರೋಗ ಭೇಷಜ, ಸಂಸಾರ ಎಂಬುವ ರೋಗಕ್ಕೆ ನೀನೇ ಔಷಧನಾಗಿದ್ದಿ, ಔಷಧ ರೂಪದಿಂದ ಇದ್ದಿ ಎಂದು ಜೋರಾಗಿ ಕೂಗುತ್ತಾ ಅಂತ ಹೇಳ್ತಾರೆ. ಉಚ್ಚ ಸ್ವರದಿಂದ ಕೂಗಿ, ಅಪ್ಪ ಬಾರೋ ಸ್ವಾಮಿ, ಇನ್ನಾದರೂ ನನ್ನ ಕೈಯನ್ನು ಹಿಡಿ, ಹಿಡಿದು ಕರಾವಲಂಬನವನ್ನು ಕೊಟ್ಟು ನನ್ನನ್ನು ಉದ್ಧರಿಸು ಅಂತ ಕೇಳಬೇಕು. ಆಗ ಭಾಗವತರ ರಸ, ಭಗವದ್ಭಕ್ತರು ಯಾರಿದ್ದಾರೋ ಅವರು ಭಾಗವತರು, ಅವರಿಗೆ ಸ್ವಾಮಿಯಾಗಿರುವಂತಹ, ಅಂದರೆ ಬ್ರಹ್ಮಾದಿ ವ ಬ್ರಹ್ಮ ವಾಯುವಾದಿ ತತ್ವದೇವತೆಗಳ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬೇಗ ನೊದಗುವ, ಬೇಗ ಓಡಿ ಬರ್ತಾನಂತೆ. ಬೇಗ ನೊದಗುವ ಭಾಗವತರ ರಸ ಅಂತ ಹೇಳ್ತಾ ಇದ್ದಾರೆ. ಭಕ್ತನ ಹತ್ತಿರ ಬೇಗ ಬರ್ತಾನೆ, ಬಂದು ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಯಾವಾಗಲೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾಯಿರು, ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸ್ತಾ ಇರು. ಆಗ ಅವನು ಸ್ಮರಣೆ ಆವಾಗ ಬರುತ್ತೆ, ಯಾವಾಗಲೂ ಬರುತ್ತೆ. ಏನು ಕರುಣವು ತನ್ನವರಲಿ ದಯಾನಿಧಿಗೆ ಸದ್ಭಕ್ತ ಜನರತಿ ಹೀನ ಕರ್ಮವ ಮಾಡಿದರು ಸರಿ ಸ್ವೀಕರಿಸಿ ಪೊರವ. ಪ್ರಾಣಹಿಂಸಕ ಲುಬ್ಧಕ ಲುಬ್ಧಕಗೆ ಸುಜ್ಞಾನ ಭಕ್ತಿಗಳಿತ್ತು ದಶರಥ ಸೂನು ವಾಲ್ಮೀಕಿ ಋಷಿಯ ಮಾಡಿದ ಪರಮ ಕರುಣಾಳು. ಏನು ಕರುಣಾನಿಧಿಯ, ಏನು ಕರುಣವು ಅಂತ ಹೇಳ್ತಾರೆ. ದಯಾ ಸಮುದ್ರನಾಗಿರುವಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮನಿಗೆ ತನ್ನ ಭಕ್ತರಲ್ಲಿ ಬಹಳ ದಯೆ ಇದೆ. ನಿಜ ಭಕ್ತರಾಗಿರುವಂತಹ ತನ್ನವರಲ್ಲಿ ಅಂತ ಹೇಳ್ತಾರೆ. ನಿಜ ಭಕ್ತರಾಗಿರುವಂತಹ ಸಾಧನ ಸಾಧನ ಸಂಪನ್ನರಾಗಿರುವಂತಹ ಅಂತಹ ಭಕ್ತರಿಗೆ ಪ್ರಾರಬ್ಧ ಕರ್ಮವನ್ನು ತೀರಿಸಿ ಅವರನ್ನು ಮುಕ್ತರನ್ನಾಗಿ ಮಾಡ್ತಾನೆ. ದಯಾದೃಷ್ಟಿಯಿಂದ ಆ ಜೀವರ ಮೇಲೆ ತನ್ನ ದಯಾದೃಷ್ಟಿಯನ್ನು ಬೀರಿ, ಇವರು ನನ್ನವರು, ನನ್ನ ಭಕ್ತರು, ಸರಿಯಾದ ಜ್ಞಾನವುಳ್ಳವರು ಅಂತ ಹೇಳಿ ಅವರ ಮೇಲೆ ಅನುಗ್ರಹ ಮಾಡ್ತಾರೆ. ಸದ್ಭಕ್ತ ಜನರತಿ ಹೀನ ಕರ್ಮವ ಮಾಡಿದರು. ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಅವರು ಭಕ್ತರೇ ಇರ್ತಾರೆ, ಪ್ರಾರಬ್ಧ ಕರ್ಮ ಇರುತ್ತೆ, ಅದಕ್ಕೋಸ್ಕರ ಹೀನ ಕರ್ಮ ಮಾಡಿದರು. ಅಂದರೆ ವಾಲ್ಮೀಕಿ ಋಷಿಗಳು ಬೇಡರವರಾಗಿದ್ದರು ಮೊದಲು, ಪಶುಹಿಂಸಾದಿ ಕೆಟ್ಟ ಕರ್ಮವನ್ನು ಮಾಡಿದರು. ಅದನ್ನು ಪರಮಾತ್ಮ ಸರಿ ಅಂದರೆ ಆ ಪ್ರಾರಬ್ಧವನ್ನು ಮುಗಿಸಿ ಸ್ವೀಕರಿಸಿ ತನ್ನ ಇಚ್ಛೆಯಿಂದ ತನ್ನ ಇಚ್ಛೆಯಿಂದ ಉಪಮರ್ದನ ಮಾಡುವುದಲ್ಲದೆ ಹೀಗೆ ಭಕ್ತ ಜನರ ಕೆಟ್ಟ ಕರ್ಮವನ್ನು ಸ್ವೀಕಾರ ಮಾಡಿ ಅವರು ತಪ್ಪು ಮಾಡಿದ್ದಾರೆ ಅದನ್ನು ಕ್ಷಮಿಸಿ ಬೇಡರ ಜಾತಿಯಲ್ಲಿ ಪ್ರಾಣಹಿಂಸಕ ಲುಬ್ಧಕತೆಗೆ ಅಂತ ಹೇಳ್ತಾರೆ. ಬೇಡರ ಜಾತಿಯಲ್ಲಿ ಹುಟ್ಟಿ ಪ್ರಾಣಿ ವಧೆಯನ್ನು ಮಾಡುತ್ತಾ ಪ್ರಾಣಿ ಹಿಂಸಾ ಮಾಡುವವನಿಗೆ ಪ್ರಾರಬ್ಧ ಕರ್ಮ ಅವರ ಮುಖ ಪ್ರಾರಬ್ಧ ಮುಗಿದದ್ದು ನೋಡಿ ಲುಬ್ಧಕರಿಗೆ ಆ ಜಾತಿ ಬೇಡರವನಿಗೆ ಸುಜ್ಞಾನ ಭಕ್ತಿಗಳಿತ್ತು. ಸರಿಯಾದ ಜ್ಞಾನ ಭಕ್ತಿ ವೈರಾಗ್ಯವನ್ನು ಕೊಟ್ಟು ದಶರಥ ಸೂನು ದಶರಥ ರಾಜನಲ್ಲಿ ಅವತಾರ ಮಾಡಿದಂತಹ ರಾಮದೇವರು ಆ ಬೇಡರವನಿಗೆ ಭಕ್ತಿಯನ್ನು, ಜ್ಞಾನ ಭಕ್ತಿಯನ್ನು ಪಾಲಿಸಿ ವಾಲ್ಮೀಕಿ ಋಷಿಯ ಮಾಡಿದ ಪರಮಕರುಣಾಳು ಅಂತ ಹೇಳ್ತಾರೆ. ವಾಲ್ಮೀಕಿ ಋಷಿಯನ್ನು ಮಾಡಿದ್ದಾರೆ. ಬೇಡರವನನ್ನೇ ಜ್ಞಾನವಂತನನ್ನಾಗಿ ಮಾಡಿ ಸಂಪೂರ್ಣ ರಾಮಾಯಣ ಅವರ ಕೈಯಿಂದ ಅವನ ಕೈಯಿಂದ ಬರೆಸಿದ್ದಾರೆ. ಇದೇ ಭಕ್ತಾಪರಾಧ ಸಹಿಷ್ಣು. ಪರಮಾತ್ಮ ದಯಾಸಮುದ್ರನಾಗಿದ್ದಾನೆ. ಆದ್ದರಿಂದ ಭಕ್ತರು ತಮ್ಮ ಕರ್ಮಕ್ಕನುಸಾರವಾಗಿ ಬೇಕಂತೆ ಮಾಡಿದ್ದಲ್ಲ, ಕರ್ಮಕ್ಕನುಸಾರವಾಗಿ ಮಾಡಿದ ಅಪರಾಧಗಳನ್ನ ಕ್ಷಮಿಸಿ ಅವರನ್ನು ಉದ್ಧಾರ ಮಾಡ್ತಾನೆ ಪರಮಾತ್ಮ. ಅದರಿಂದ ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಹೇಳ್ತಾ ಇದ್ದಾರೆ. ಮೂಢಮಾನವ ಎಲ್ಲ ಕಾಲದಿ ಬೇಡಿಕೊಂಬೆನೆ ತೆಂದು ದೈನ್ಯದಿ ಬೇಡದಂದದಿ ಮಾಡು ಪುರುಷಾರ್ಥಗಳ ಸ್ವಪ್ನದಲ್ಲಿ ನೀಡುವರೆ ನಿನ್ನ ಮಲಗುಣ ಕೊಂಡಾಡಿ ಹಿಗ್ಗುವ ಭಾಗವತರೊಡೆ ಆಡಿಸೆನ್ನನು ಜನ್ಮ ಜನ್ಮಗಳಲ್ಲಿ ದಯದಿಂದ. ಮೂಢಮಾನವ, ಅವಿವೇಕಿ ಆಗಿರುವಂತಹ, ಮೂರ್ಖನಾಗಿರುವಂತಹ ಮನುಷ್ಯ, ಮಾನವ ಜನ್ಮದಲ್ಲಿ ಹುಟ್ಟಿರುವಂತಹ ವಿವೇಕರಹಿತನಾಗಿರುವಂತಹ ಮನುಷ್ಯ ದೇವ್ರ ಮುಂದೆ ಹೇಳ್ಕೋಬೇಕು, ನನಗೇನು ಗೊತ್ತಿಲ್ಲಪ್ಪ, ನಾನು ಸಾಮಾನ್ಯ ಮನುಷ್ಯನಿದ್ದೇನೆ, ನನ್ನ ಮೇಲೆ ಅನುಗ್ರಹ ಮಾಡು ಅಂತ ಹೇಳ್ಬೇಕು. ಅವನ ಮುಂದೆ ಅಹಂಕಾರ ಮಾಡಲಿಕ್ಕೆ ಹೋಗಬೇಡ್ರಿ. ಎಲ್ಲ ಕಾಲದಿ, ಸರ್ವಕಾಲದಲ್ಲಿ, ಅವಸ್ಥಾತ್ರಯದಲ್ಲಿ, ಎಚ್ಚರದಲ್ಲಿಯೂ ಮಲಗುವಾಗಲೂ ಎಲ್ಲ ಕಾಲದಲ್ಲಿಯೂ, ಸ್ವಪ್ನಾವಸ್ಥೆ ಎಲ್ಲ ಕಾಲದಲ್ಲಿಯೂ ಆ ಪರಮಾತ್ಮನನ್ನು ಬೇಡ್ಕೋತಾ ಇರು. ಯಾವಾಗಲೂ ಸ್ಮರಣೆ ಮಾಡ್ತಾ ಇದ್ದರೆ ಆವಾಗಲೂ ಸ್ಮರಣೆ ಬರುತ್ತೆ. ಇನಿತಿಂದು ಬೇಡುಕೊಂಬೆನು ದೀನನಾಗಿ ಭಕ್ತಿಯುತನಾಗಿ ಅಪ್ಪ ನಿನಗೆ ಪ್ರಾರ್ಥನೆ ಮಾಡುತ್ತೇನೆ, ಹೇ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ, ಬೇಡದಂದದಿ ಮಾಡು ಪುರುಷಾರ್ಥಗಳ ಸ್ವಪ್ನದಲ್ಲಿ, ಕನಸಿನಲ್ಲಿಯೂ ಸಹ ಧರ್ಮ, ಅರ್ಥ, ಕಾಮ, ಮೋಕ್ಷ ಅದನ್ನು ಬೇಡದಂತೆ ಮಾಡು, ಯಾವ ಜನ್ಮದಲ್ಲಿಯೂ ಅದನ್ನು ಬಯಸಂತೆ ಮಾಡು, ಇದನ್ನೇ ನಿನಗೆ ಬೇಡ್ಕೋತೇನೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಮೋಕ್ಷಪ್ರದಾತನಾಗಿರುವಂತಹ ಪರಮಾತ್ಮನಿಗೆ ಏನು ಬೇಡಬೇಕಾಗಿದ್ದಿಲ್ಲ. ನೀ ನಿನ್ನ ಕರ್ಮಗಳ ವರ್ಣಾಶ್ರಮ ಧರ್ಮಗಳನ್ನು ಭಕ್ತಿಯಿಂದ ಮಾಡು. ಅದರಿಂದ ಮೋಕ್ಷ ಪ್ರದಾತನಾಗಿರುವಂಥ ಪರಮಾತ್ಮನಿಗೆ ಏನು ಬೇಡಕ್ಕೆ ಹೋಗಬೇಡ, ಅವನೆಲ್ಲವನ್ನು ಕೊಡ್ತಾನೆ. ನೀನು ಯಾವ ವರ್ಣದಲ್ಲಿ ಹುಟ್ಟಿದ್ಯಾ, ಯಾವ ಆಶ್ರಮದಲ್ಲಿದ್ಯಾ, ವರ್ಣಾಶ್ರಮ ಧರ್ಮಗಳನ್ನು ಭಕ್ತಿಯಿಂದ ಪರಮಾತ್ಮ ಮಾನವ ಜನ್ಮ ಕೊಟ್ಟಿದ್ದಾನೆ, ಇಂದ್ರಿಯಗಳನ್ನು ಚೆನ್ನಾಗಿ ಇಟ್ಟಿದ್ದಾನೆ ಅಂಥೇಳಿ ಸರಿಯಾಗಿ ಧರ್ಮವನ್ನು ಮಾಡು. ನಾವು ಸಾಮಾನ್ಯ ಮನುಷ್ಯರಾಗಿದ್ದ ಆದ್ದರಿಂದ ಮಾಡುವಾಗಲೂ ನಮ್ಮಿಂದ ತಪ್ಪುಗಳಾಗುತ್ತೆ, ಅದನ್ನು ಪರಮಾತ್ಮ ಕ್ಷಮಿಸ್ತಾನೆ.
ಹೇಳ್ತಾ ಇದ್ದಾರೆ, ಜನ್ಮ ಜನ್ಮಗಳಲ್ಲಿ ಮುಂದೆ ಅನೇಕ ಜನ್ಮಗಳು ಬರ್ತಾ ಇದ್ದೆ, ಆ ಜನ್ಮಗಳು ನಿನ್ನ ಅಮಲ ಗುಣ ಕೊಂಡಾಡಿ ಹಿಗ್ಗುವ ಪರಮಾತ್ಮ ಸಚ್ಚಿದಾನಂದ ಸ್ವರೂಪನಾಗಿರುವಂತಹ, ಜ್ಞಾನಾನಂದ ಸ್ವರೂಪನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ನೀನೇ ಅನಂತ ಗುಣ ಪರಿಪೂರ್ಣ ಅಂತ ಹೇಳಿ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಮಮಸ್ವಾಮಿ ಅಂತ ಹೇಳಿ ಸ್ತೋತ್ರ ಮಾಡುತ್ತಾ ಸಂತೋಷ ಪಡುತ್ತಾ ಪರವಶರಾಗಿ ನಲಿಯುತ್ತಿರುವಂತಹ ಸಂತೋಷ ಪಡುತ್ತಿರುವಂಥ ಅಂತಹ ಭಾಗವತರು ನಾಡಿಸು. ಹೇಳ್ತಾ ಇದ್ದಾರೆ, ಷಡ್ಗುಣೈಶ್ವರ್ಯ ಸಂಪನ್ನನಾಗಿರುವಂಥ ಹರಿಗುಣಗಳನ್ನು ಸಂತತ ನೆನೆದು ಭಗವತ್ಪರರಾದವರಲ್ಲಿ ಆಡಿಸು, ಅವರ ದಾಸನಾಗಿ ಅವರಲ್ಲಿ ಭಕ್ತಿಯಿಂದ ಅವರ ಬೆನ್ನಿಂದೇ ತಿರುಗ್ತಾ ಇರ್ಬೇಕು ನಾನು, ಅಂತಹ ಭಾಗವತರ ಸಂಘವನ್ನು ಕೊಡು ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ಹೇಳ್ತಾರೆ, ಸ್ವಪ್ನದಲ್ಲಿಯೂ ಸಹ ಪುರುಷಾರ್ಥಗಳನ್ನು ಬೇಡದಂತೆ ಮಾಡಪ್ಪ, ಯಾವಾಗಲೂ ನಿನ್ನ ಗುಣಗಾನದಲ್ಲಿಯೇ ನಿರತನಾಗಿರಬೇಕು, ಭಾಗವತರ ಸಂಘವನ್ನು ಕೊಡು, ಜನ್ಮ ಜನ್ಮದಲ್ಲಿಯೂ ಇದನ್ನೇ ಪಾಲಿಸಬೇಕಪ್ಪ ಪರಮಾತ್ಮ, ನಿನಗೆ ಇದನ್ನೇ ಬೇಡ್ಕೋತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಆಗಲೂ ಅದಕ್ಕೆ ಹೇಳಿದ ಭಕ್ತಾಪರಾಧ ಸಹಿಷ್ಣು ಸಂಧಿ ಹೇಳ್ತಾ ಇದ್ದಾರೆ. ನಾವಿಷ್ಟೆಲ್ಲ ಬೇಡಿ ಮಾಡ್ತಾಯಿದ್ರು ಸಾಮಾನ್ಯ ಮನುಷ್ಯರಾದ್ರಿಂದ ನಮಗೆ ತಪ್ಪಾಗತ್ತೆ, ಅದನ್ನು ಪರಮಾತ್ಮ ಕ್ಷಮಿಸ್ತಾನೆ, ಬೇಕಂತೆ ಮಾಡಿದ್ದಲ್ಲ. ಆದ್ದರಿಂದ ಯಾವಾಗಲೂ ಆ ಪರಮಾತ್ಮನನ್ನು ಮತ್ತೇನನ್ನೂ ಬೇಡಬೇಡ, ನಿನ್ನ ಗುಣಗಾನವನ್ನೇ ಮಾಡುತ್ತಾ, ನಿನ್ನ ಸ್ಮರಣೆಯನ್ನೇ ಮಾಡುತ್ತಾ, ಭಕ್ತರ ಸಂಘವನ್ನೇ ಮಾಡುತ್ತಾ ಇರುವಂತಹ ಜನ್ಮವನ್ನು ಪಾಲಿಸುವಂತ ಬೇಡ್ಕೊಳ್ಳಿ. ಚತುರವಿಧ ಪುರುಷಾರ್ಥರೂಪನು ಚತುರಮೂರ್ತ್ಯಾತ್ಮಕ ನಿರಲು ಮತ್ತಿತರ ಪುರುಷಾರ್ಥಗಳ ಬಯಸುವರೇನು ಬಲ್ಲವರೋ. ಮತಿವಿಹೀನರು ಅಲ್ಪ ಸುಖ ಶಾಶ್ವತವೆಂದರಿದನುದಿನದಿ ಗಣಪತಿಯ ಮೊದಲಾದ ಅನ್ಯ ದೇವತೆಗಳನ್ನೇ ಭಜಿಸುವರು. ಚತುರವಿಧ ಪುರುಷಾರ್ಥರೂಪ ಧರ್ಮ ಅರ್ಥ ಕಾಮ ಮೋಕ್ಷ ಎಲ್ಲವನ್ನ ಕೊಡುವನು ಪರಮಾತ್ಮನೇ. ಪ್ರ ಅವನೇ ಚತುರ್ಮೂರ್ತ್ಯಾತ್ಮಕ ನಿರಲು ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾಲ್ಕು ರೂಪದಿಂದ ಪರಮಾತ್ಮ ತಾನೇ ಇದ್ದು ಸರ್ವೋತ್ತಮನಾಗಿರುವಂತಹ ಪರಮಪುರುಷನಾಗಿರುವಂತಹ ಪರಮಾತ್ಮ ಈ ಪುರುಷಾರ್ಥ ರೂಪದಿಂದ ಇದ್ದು ಕೊಡವನು ಅವನೇ. ಬಲ್ಲವರು ಜ್ಞಾನಿಗಳು ಮತ್ತಿತರ ಪುರುಷಾರ್ಥಗಳನ್ನು ಬಯಸುವರೇನು? ಅದನ್ನು ಬಿಟ್ಟು ಜಡವಾದ ಧರ್ಮ ಅರ್ಥ ಕಾಮ ಮೋಕ್ಷ ಇವುಗಳನ್ನು ಜ್ಞಾನಿಗಳು ಇಚ್ಛೆ ಮಾಡೋದಿಲ್ಲ. ಅವರು ಪರಮಾತ್ಮನನ್ನೇ ಇಚ್ಛೆ ಮಾಡ್ತಾರೆ, ನನಗೆ ನೀನೇ ಬೇಕು ಅಂತ ಇಚ್ಛೆ ಮಾಡ್ತಾರೆ. ಮೋಕ್ಷವೂ ಸಹ ಬಯಸೋದಿಲ್ಲ ಅವರು. ನನಗೆ ನೀನು ಬೇಕಪ್ಪ, ಅದು ಬಿಟ್ಟು ನಮಗೇನೂ ಬೇಕೇ ಆಗಿಲ್ಲ ಅಂತ ಹೇಳ್ತಾರೆ. ಮತಿವಿಹೀನರು, ಬುದ್ಧಿವಂತ ಬುದ್ಧಿ ಇಲ್ಲದೆ ಇರುವಂತಹ, ತಿಳುವಳಿಕೆ ಇಲ್ಲದಂತಹ ಅಲ್ ಅಜ್ಞಾನಿಗಳು ಅಲ್ಪ ಸುಖ, ಈ ಸಂಸಾರ ಸುಖವೇ ಶಾಶ್ವವೆಂದ ಶಾಶ್ವತವೆಂದ ಅನುದಿನದಿ ದುಃಖಮಯವಾಗಿರುವಂತಹ ಈ ಸಂಸಾರ, ಅನಿತ್ಯವಾಗಿರುವಂತಹ ಈ ಸಂಸಾರವನ್ನೇ ಶಾಶ್ವತ ಅಂತ ತಿಳಿದು, ಸುಖ ಅಂತ ತಿಳಿದು, ಇದೇ ಸುಖ ಯಾವಾಗಲೂ ಇರುತ್ತೆ ಅಂತ ತಿಳಿದು ಗಣಪತಿಯೇ ಮೊದಲಾದ ಅನ್ಯ ದೇವತೆಗಳನ್ನು ಭಜಿಸುವರು. ತಕ್ಷಣ ಲಾಭ ಸಿಗುವುದಕ್ಕೋಸ್ಕರ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ತಿಳಿದುಕೊಳ್ಳದೆ ಗಣಪತಿ ಮೊದಲಾದ ದೇವತೆಗಳನ್ನು ಬೇಡ್ಕೋತಾ ಇದ್ದಾರೆ. ಅವರೇ ಸರ್ವೋತ್ತಮರು ಅಂತ ಹೇಳಿ, ಅವರೇ ನಮಗೆಲ್ಲ ಬಯಕೆಗಳನ್ನು ಪೂರ್ತಿ ಮಾಡ್ತಾರೆ ಅಂತ ಹೇಳಿ ಅವರನ್ನು ಬಯಸ್ತಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಆ ದೇವತೆಗಳನ್ನ ಭಜಿಸಬೇಡ ಅಂತ ಹೇಳ್ತಿಲ್ಲ. ಯಾವಾಗ ಭಜಿಸಬೇಕು ಅವರನ್ನ ಭಜಿಸಿರಿ. ಅವರನ್ನು ಭಜಿಸುವಾಗ ಅವರಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನೇ ಕೊಡ್ತಾನೆ. ಪರಮಾತ್ಮನೇ ಚತುರ್ವಿಧ ಪುರುಷಾರ್ಥನಾಗಿದ್ದಾನೆ. ಪರಮಾತ್ಮನೇ ಅನಂತ ರೂಪದಿಂದ ಇರುವಂತಹ ಪರಮಾತ್ಮನ ಆ ಚತುರ್ಮೂರ್ತಿಗಳನ್ನೇ ಭಜಿಸಿರಿ. ಅನಿರುದ್ಧಮ ಅನಿರುದ್ಧ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಇವು ಬರ್ತಾರೆ. ಬೇರೆ ಯಾವುದನ್ನು ಭಜಿಸ್ಲಿಕ್ಕೆ ಹೋಗಬೇಡಿ. ಸದಾ ಕಾಲದಲ್ಲಿ ಆ ಪರಮಾತ್ಮನನ್ನೇ ಭಜಿಸಿರಿ ಅಂತ ಹೇಳ್ತಾರೆ. ಆಗ ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬಂದಿದೆ. ಆಗ ಪರಮಾತ್ಮ ಆ ಭಕ್ತರು ಮಾಡೋದೇ ಇಲ್ಲ, ಆದರೆ ಆದರೂ ಅವರಿಂದ ಆಗಿದ್ದರೆ ಅಂತಹ ಅಪರಾಧಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ. ನಾ ಎಲ್ಲ ಮಾಡೋದು ಮಾಡ್ತೀನಿ, ಬೇಕಂತೆ ಮಾಡ್ತೀನಿ, ಕ್ಷಮಿಸಪ್ಪ ಅಂದರೆ ಕ್ಷಮಿಸೋದಿಲ್ಲ, ಇದ್ರ ಕಡೆ ನಿಂತ್ಕೊಂಡು. ಭಕ್ತರು ತಪ್ಪುಗಳನ್ನು ಮಾಡೋದೇ ಇಲ್ಲ. ಭಕ್ತಾಪರಾಧ ಸಹಿಷ್ಣು, ಭಕ್ತರು ಮಾಡಿದಂತಹ ಅಪರಾಧ, ಭಕ್ತರ ಅಪರಾಧಗಳನ್ನ ಮಾಡೋದೇ ಇಲ್ಲ. ಅವರು ಸರಿಯಾಗಿ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಪರಮಾತ್ಮನೇ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಅವನೇ ಮಾಡಿಸ್ತಾ ಇದ್ದಾನೆ, ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಅಹಂಕಾರವನ್ನು ಬಿಟ್ಟು ಪ್ರತಿ ಕ್ಷಣಕ್ಕವನ ಸ್ಮರಣೆ ಮಾಡುತ್ತಾ ಆ ಕರ್ಮಗಳನ್ನು ಮಾಡ್ತಾ ಇರ್ತಾರೆ. ಆಗ ಸಾಮಾನ್ಯ ಮನುಷ್ಯರಾದರೂ ಅವರಿಂದ ತಪ್ಪುಗಳಾಗುತ್ತೆ, ಅಂತಹದನ್ನು ಪರಮಾತ್ಮ ಕ್ಷಮಿಸ್ತಾನೆ, ಬೇಕಂತೆ ಮಾಡಿದಂತಹ ತಪ್ಪುಗಳನ್ನಲ್ಲ. ಆದ್ದರಿಂದ ಪ್ರತಿ ಕ್ಷಣಕ್ಕವನ ಸ್ಮರಣೆ ಮಾಡುತ್ತಾ ಅವನು ಹೇಳಿದಂತೆ ದೇಶಕಾಲಕ್ಕನುಸಾರವಾಗಿ ಆ ಧರ್ಮಗಳನ್ನು, ಆಶ್ರಮ ಧರ್ಮಗಳನ್ನು, ವರ್ಣಾಶ್ರಮ ಧರ್ಮಗಳನ್ನು ಮಾಡು. ಪ್ರತಿ ಕ್ಷಣಕ್ಕವನ ಸ್ಮರಣೆ ಮಾಡು, ಸರಿಯಾಗಿ ಮಾಡು. ಇನ್ನು ಸಾಮಾನ್ಯ ಮನುಷ್ಯ ನಮ್ಮಿಂದ ತಪ್ಪುಗಳಾಗತ್ತೆ, ಅದನ್ನು ಪರಮಾತ್ಮ ಕ್ಷಮಿಸ್ತಾನೆ. ಚತುರವಿಧ ಪುರುಷಾರ್ಥರೂಪರು ಚತುರಮೂರ್ತ್ಯಾತ್ಮಕ ನಿರಳು ಮತ್ತಿತರ ಪುರುಷಾರ್ಥಗಳ ಬಯಸುವರೇನು ಬಲ್ಲವರು. ಮತಿವಿಹೀನರು ಅಲ್ಪ ಸುಖ ಶಾಶ್ವತವೆಂದರಿದು ಅನುದಿನದಿ ಗಣಪತಿಯ ಮೊದಲಾದ ಅನ್ಯ ದೇವತೆಗಳನ್ನೇ ಭಜಿಸುವರು. ಚತುರವಿಧ ಪುರುಷಾರ್ಥ ರೂಪ, ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ವಿಧವಾದಂತಹ ಕಾಮನೆಗಳನ್ನು ಪೂರ್ತಿ ಮಾಡುವನು ಪರಮಾತ್ಮ ಒಬ್ಬನೇ.
ಚತುರಮೂರ್ತ್ಯಾತ್ಮಕನಾಗಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಈ ನಾಲ್ಕು ರೂಪದಿಂದ ಪರಮಾತ್ಮ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ತಾನೇ ಪೂರ್ತಿ ಮಾಡ್ತಾನೆ. ಬಲ್ಲವರು ಜ್ಞಾನಿಗಳು ಇದನ್ನು ತಿಳಿದುಕೊಂಡು ಮತ್ತಿತರ ಪುರುಷಾರ್ಥಗಳನ್ನ ಬಯಸುವರೇನು? ಇದನ್ನು ಬಿಟ್ಟು ಬೇರೆ ಏನು ಇಚ್ಛೆ ಮಾಡಲಿಕ್ಕೆ ಹೋಗಬೇಡ್ರಿ. ಪರಮಾತ್ಮನನ್ನೇ ಬಯಸ್ರಿ. ಪರಮಾತ್ಮನ ಭಕ್ತರು ಪರಮಾತ್ಮನನ್ನು ಬಿಟ್ಟು ಮೋಕ್ಷವನ್ನು ಅಪೇಕ್ಷಿಸುವುದಿಲ್ಲ ಅಂತ ಹೇಳ್ತಾರೆ. ನನಗೆ ನೀನೇ ಬೇಕಪ್ಪ ಅಂತ ಹೇಳ್ತಾರೆ. ಅದರ ವಿರುದ್ಧವಾಗಿ ಮತಿವಿಹೀನರು ಅಂತ, ಬುದ್ಧಿ ತಿಳುವಳಿಕೆ ಇಲ್ಲದಂತಹ ಅಜ್ಞಾನಿಗಳು ಅಲ್ಪ ಸುಖ, ಈ ಸಂಸಾರದ ಸುಖವೇ ಶಾಶ್ವತ ಅಂತ ತಿಳಿದುಕೊಂಡು ದುಃಖಮಯವಾಗಿರುವಂತಹ ಸಂಸಾರ, ಅನಿತ್ಯವಾಗಿರುವಂತಹ ಈ ಸಂಸಾರವನ್ನು ತಿಳಿದು ಅದೇ ಅಂತ ತಿಳಿದುಕೊಳ್ಳದೆ ಇದೇ ಶಾಶ್ವತ ಸುಖ ಅಂತ ತಿಳಿದುಕೊಂಡು, ನಿರಂತರ ಸುಖ ಅಂತ, ಶಾಶ್ವತ ಸುಖ ಅಂತ ತಿಳಿದುಕೊಂಡು ಗಣಪತಿಯೇ ಮೊದಲಾದ ಅನ್ಯ ದೇವತೆಗಳನ್ನು ಭಜಿಸುವರು. ತಕ್ಷಣ ಲಾಭ ಸಲುವಾಗಿ, ತಕ್ಷಣ ಭ ಇದ್ರ ಸಲುವಾಗಿ, ಫಲದ ಸಲುವಾಗಿ ಗಣಪತಿ ಇತ್ಯಾದಿ ದೇವತೆಗಳನ್ನು, ಆ ದೇವತೆಗಳು ಭಜಿಸಬೇಡ ಅಂತ ಹೇಳ್ತಾ ಇಲ್ಲ. ಆ ದೇವತೆಗಳ ತಾರತಮ್ಯವನ್ನು ತಿಳಿದುಕೊಂಡು ಆ ದೇವತೆಗಳ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನೇ ಆ ಎಲ್ಲ ಭಕ್ತ ಕೊಡ್ತಾ ಇದ್ದಾನೆ. ಅವರೇ ದೇವತೆಗಳೇ ಸರ್ವೋತ್ತಮರಲ್ಲ. ಇದನ್ನು ತಿಳ್ಕೊಳ್ರಿ. ಅದರಿಂದ ಹೇಳ್ತಾ ಇದ್ದಾರೆ, ಆ ದೇವತೆಗಳನ್ನ ಪೂಜೆ ಮಾಡಬೇಡ ಅಂತ ಹೇಳ್ತಾರೆ. ಯಾವಾಗ ಪೂಜೆ ಮಾಡಬೇಕು ಮಾಡಿರಿ, ಆದರೆ ಅವರಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನೇ ಅವರಲ್ಲಿ ನಿಂತುಕೊಂಡು ಈ ಪೂಜೆಯನ್ನು ತೆಗೆದುಕೊಂಡು ನಮಗೆ ಫಲವನ್ನು ಕೊಡ್ತಾನೆ. ಆ ಯಾವ ದೇವತೆಗಳು ಸ್ವತಂತ್ರರಲ್ಲ, ಎಲ್ಲ ಅಸ್ವತಂತ್ರರು. ಪರಮಾತ್ಮನೇ ಅವರಲ್ಲಿ ನಿಂತು ಕೊಡಿಸ್ತಾನೆ. ಅದನ್ನು ತಿಳ್ಕೊ. ಅದನ್ನು ತಿಳ್ಕೊಳ್ಳದೆ ಗಣಪತಿಯೇ ಶ್ರೇಷ್ಠ, ಅವರೇ ಶ್ರೇಷ್ಠ, ಇವರೇ ಶ್ರೇಷ್ಠ ಅಂತ ಮಾಡಿದರೆ ಆ ದೇವತೆಗಳಿಗೂ ಸಿಟ್ಟು ಬರುತ್ತೆ. ಯಾಕೆಂದರೆ ಅವರಿಗಿಂತ ಉತ್ತಮನಾಗಿರುವಂಥ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂಥ, ಸರ್ವಸ್ವಾಮಿಯಾಗಿರುವಂಥ ಪರಮಾತ್ಮ ಇದ್ದಾನೆ. ಅವರೇನು ಮಾಡ್ತಾರೆ, ಅಯ್ಯೋ ಬೇಡ ಅಂತ ಹೇಳಿ ಬಿಟ್ಬಿಡ್ತಾರೆ, ಫಲ ಕೊಡೋದೇ ಇಲ್ಲ ಅವರು. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡು, ಇಲ್ಲದೇ ಇದ್ದರೆ ಫಲ ಸಿಕ್ಕೋದಿಲ್ಲ. ಒಮ್ಮೆಗಾದರೂ ಜೀವರುಳು ವೈಷಮ್ಯ ದ್ವೇಷ ಸೂಯವಿಲ್ಲ, ಸುಧರ್ಮನಾಮಕ ಸಂತೈಸುವನು ಸರ್ವರನು ನಿತ್ಯ. ಬ್ರಹ್ಮಕಲ್ಪಾಂತದಲ್ಲಿ ವೇದಾಗಮ್ಯ ಶ್ರೀ ಜಗನ್ನಾಥ ವಿಠಲ ಸುಮ್ಮನೇವನು ತ್ರಿವ ತ್ರಿವಿಧರಿಗೆ ಅವರವರ ನಿಜಗತಿಯ.
ಒಮ್ಮೆಗಾದರೂ ಜೀವರೊಳು ಎನ್ ಇವತ್ತಾಗಲೇ ಮುಂದೆ ಆಗಲಿ ಹಿಂದೆ ಆಗಲಿ ಎಂದು ಯಾವ ಕಾಲದಲ್ಲಿಯೂ ಯಾವ ನಿಮಿತ್ತದಿಂದಲೂ ತ್ರಿವಿಧರಾದ ಜೀವನ ಜೀವರಲ್ಲಿ ಸಾತ್ವಿಕ ರಾಜಸ ತಾಮಸ ಈ ಜೀವರಲ್ಲಿ ವೈಷಮ್ಯ ವಿಷಮತೆ ಸಮಾನತೆ ಇಲ್ಲದಿರುವಿಕೆ, ಕಷ್ಟ ತೊಂದರೆ ಕೊಡುವಿಕೆ ಇದ್ಯಾವುದೂ ಇಲ್ಲ. ದ್ವೇಷ ಹಗೆತನ ಇದೂ ಇಲ್ಲ ಪರಮಾತ್ಮನಲ್ಲಿ ಪರಮಾತ್ಮನಿಗೆ. ಅಸೂಯೆ ಹೊಟ್ಟೆ ಕಿಚ್ಚುಗಳು ಇಲ್ಲ. ಪರಮಾತ್ಮ ವೈಷಮ್ಯಾದಿ ರಹಿತನಾಗಿದ್ದಾನೆ. ಸುಧರ್ಮನಾಮಕ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಎಂಥವನು? ಸುಧರ್ಮನಾಮಕ. ಸರ್ವನು ನಿತ್ಯ ನಿತ್ಯದಲ್ಲಿ ಎಲ್ಲ ಜೀವರನ್ನು, ಮೂರು ವಿಧ ಜೀವರನ್ನು ಅವರವರ ಯೋಗ್ಯತೆಗನುಸಾರವಾಗಿ ಸುಧರ್ಮನಾಮಕ ಸಮೀಚೀನವಾದ ನಿಯಮ, ಕರ್ತವ್ಯ, ನ್ಯಾಯ, ನೀತಿ, ಸತ್ಕರ್ಮ, ಪುಣ್ಯ, ಪ್ರಕೃತಿ ಸ್ವಭಾವಾದಿ ಧರ್ಮಗಳನ್ನು ಚೆನ್ನಾಗಿ ತಿಳಿದಿರುವಂತಹ ಪರಮಾತ್ಮನಿಗೆ ಸುಧರ್ಮ ಅಂತ ಕರೀತಾರೆ. ಇನ್ನು ಈ ರೀತಿಯಾಗಿ ಜೀವರ ಸ್ವಭಾವ ಯೋಗ್ಯತೆ ಪರಮಾತ್ಮ ಬಲ್ಲವನಾಗಿದ್ದಾನೆ. ಧರ್ಮನಾಮಕ ಪರಮಾತ್ಮ ಸಂತೈಸುವನು, ರಕ್ಷಣೆ ಮಾಡ್ತಾನೆ, ಕಾಪಾಡ್ತಾನೆ ಅವನು. ಪ್ರಾರಬ್ಧ ಕರ್ಮ ತೀರಿಸಿದ ನಂತರ ಪುನಃ ಜನ್ಮಗಳನ್ನ ಕೊಡದೆ ಮಹಾ ಮಹರಾದಿ ಲೋಕಗಳಲ್ಲಿಟ್ಟು ಬ್ರಹ್ಮದೇವರ ನೂರು ಕಲ್ಪದವರೆಗೆ ಅಲ್ಲಿಟ್ಟು ಮಹಾಪ್ರಳಯದ ನಂತರ ವಿರಜಾ ನದಿಯ ಸ್ನಾನ ಮಾಡಿಸಿ ಲಿಂಗಭಂಗವನ್ನು ಮಾಡಿ ವೇದಾಗಮ್ಯ ವೇದಗಳಿಗೂ ನಿಲುಕದೇ ಇರುವಂತಹ ಮಹಾಮಹಿಮನಾಗಿರುವಂತಹ ಪರಮಾತ್ಮ ಜಗನ್ನಾಥ ವಿಠಲ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅಗ್ನೇಜ ಆಗಿರುವಂತಹ ಜನರಿಗೆ ಸಾಧನದಿಂದ ಸುಜ್ಞಾನವನ್ನು ಕೊಟ್ಟು ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಸುಮ್ಮನೇವನು ತ್ರಿವಿಧ ಜೀವರ ಸ್ವಭಾವವನ್ನು ಅರಿತು ಅವನಿಗೆ ಗೊತ್ತಿದೆ. ಅದರಿಂದ ಅವರವರ ಯೋಗ್ಯತೆಗನುಸಾರವಾಗಿ ತ್ರಿವಿಧ ಜೀವರಿಗೆ ಆ ನಿಜವಾದ ಗತಿಯನ್ನು ಕೊಡ್ತಾನೆ. ಸತ್ವರಿಗೆ ಆನಂದ ಅನುಭವವನ್ನು, ರಜೋಜೀವರಿಗೆ ಸುಖ ದುಃಖವಾಗಿರುವಂಥ ಮಿಶ್ರಗತಿಯನ್ನು, ತಮೋಜೀವರಿಗೆ ಕೇವಲ ದುಃಖವನ್ನೇ ಕೊಡ್ತಾನೆ. ಸುಮ್ಮನೇವನು ದೇಶ ದ್ವೇಷಾಸೂಯ ಇಲ್ಲದೆ, ಜೀವರುಗಳಿಂದ ಯಾಚಿಸಿಕೊಳ್ಳದೆ ಅವರವರ ತಕ್ಕವಾಗಿರುವಂತಹ ನಿಜವಾದ ಗತಿಯನ್ನು, ಮೋಕ್ಷವೋ ಮೋಕ್ಷದ ಆನಂದವೋ ಮಿಶ್ರ ಸುಖವೋ ತಮೋ ದುಃಖವೋ ರೂಪವಾದ ಅಂಧಂತಮಸೋ ಯಾವುದು ಕೊಡಬೇಕು ಅದನ್ನು ಕೊಡ್ತಾನೆ ಪರಮಾತ್ಮ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇದರ ವಿವರಣೆಯನ್ನು ನಾಳಿನ ದಿವಸ ನೋಡೋಣಂತೆ. ಆದ್ದರಿಂದ ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬಂದಿದೆ. ನೀನು ನಿನ್ನ ಕರ್ಮಗಳನ್ನು ಮಾಡ್ತಾಯಿರು, ಪ್ರತಿ ಕ್ಷಣಕ್ಕವನ್ನ ಸ್ಮರಣೆ ಮಾಡ್ತಾಯಿರು. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಕೊಡ್ತಾನೆ, ಅನುಗ್ರಹ ಮಾಡ್ತಾನೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವ.